ಓಕೆ, ಈ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ ಚಾರ್ಲ್ಸ್ ವುಡ್ಡರ ವರದಿ, ಆಧುನಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ ಈ ವುಡ್ಡರ ವರದಿ ಏನು ಹೇಳುತ್ತೆ ಅಂತ ನೋಡೋದಾದರೆ, ಸೊ ಈ ವರದಿ ಏನಿದೆ ಅಂತಂದ್ರೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಯಾಕೆ ಅಂತಂದರೆ ಪ್ರಸ್ತುತದಲ್ಲಿ ಅಂದರೆ ಇವತ್ತು ನಡೀತಾ ಇರುವಂಥ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಈ ವುಡ್ ವರದಿ ಏನೆಲ್ಲ ಶಿಫಾರಸನ್ನು ನೀಡಿತಲ್ಲ, ಸೊ ಆ ಅಂಶಗಳೇ ಪ್ರಸ್ತುತದಲ್ಲಿ ಕೂಡ ತುಂಬಾ ಜಾರಿಯಲ್ಲಿದ್ದಾವೆ. ಸೊ ಹಾಗಾಗಿನೇ ಈ ವರದಿಯನ್ನು ಏನಂತ ಕರೀತಾರೆ ಅಂತಂದರೆ ಭಾರತದಲ್ಲಿ ಬ್ರಿಟಿಷರ ಶಿಕ್ಷಣದ ವ್ಯವಸ್ಥೆಯ ಒಂದು ಮ್ಯಾಗ್ನಾ ಕಾರ್ಟ್ ಅಂತೇಳಿ ಕರೀತಾರೆ. ಸೊ ಆಗಿದ್ಮೇಲೆ ಏನೆಲ್ಲ ಇದು ಭಾರತ ದೇಶದಲ್ಲಿ ಒಂದು ಬ್ರಿಟಿಷರ ಶಿಕ್ಷಣ ವ್ಯವಸ್ಥೆಗೆ ಏನೆಲ್ಲ ಅಂಶಗಳನ್ನು ಜಾರಿ ಮಾಡಿಕೊಂಡು ಒಂದು ಶಿಕ್ಷಣದ ಪ್ರಚಾರಕ್ಕೆ ಇದು ಹೆಸರು ಆಗುತ್ತೆ ಅಂತೇಳಿ ನೋಡೋದಾದರೆ, ಸೊ ಈ ವರದಿಯನ್ನು 1854ರಲ್ಲಿ ಚಾರ್ಲ್ಸ್ ವುಡ್ ಅವರು ಏನು ಮಾಡ್ತಾರೆ ಅಂತಂದರೆ ಸಲ್ಲಿಸ್ತಾರೆ. ಸೊ ಹಾಗಿದ್ಮೇಲೆ ಈ ವರದಿಯಲ್ಲಿ ಇರುವಂತಹ ಪ್ರಮುಖವಾದಂತಹ ಅಂಶಗಳು ಏನು ಅಂತೇಳಿ ನೋಡೋದಾದರೆ, ಸೊ ಈ ಹಿಂದಿನ ಕ್ಲಾಸಲ್ಲಿ ನಾವು ನೋಡಿದೆವು ಮೆಕಾಲೆ ವರದಿ 1834ರಲ್ಲಿ ಮಾರ್ಚ್ 7ರಲ್ಲಿ ಜಾರಿಗೆ ಬಂದಂಥ ಮೆಕಾಲೆ ವರದಿ ಏನು ಮಾಡಿತು ಅಂತಂದರೆ ಭಾರತ ದೇಶದಲ್ಲಿ ಇಂಗ್ಲೀಷ್ ಶಿಕ್ಷಣಕ್ಕೆ ಅತಿ ಹೆಚ್ಚು ಆದ್ಯತೆಯನ್ನು ಕೊಡ್ತು, ಆಮೇಲೆ ಪಾಶ್ಚಿಮಾತ್ಯ ಶಿಕ್ಷಣಕ್ಕೆ ಅತಿ ಹೆಚ್ಚು ಆದ್ಯತೆಯನ್ನು ಕೊಡ್ತು. ದೇಶೀಯ ಶಿಕ್ಷಣಕ್ಕೆ ಏನು ಮಾಡಿತು ಅಂತಂದರೆ ಒಂದು ನಿಷೇಧವನ್ನು ಹೇರಿ ದೇಶೀಯ ಶಿಕ್ಷಣಕ್ಕೆ ಅಷ್ಟೊಂದು ಏನು ಆದ್ಯತೆಯನ್ನು ಕೊಡಲಿಲ್ಲ. ಓಕೆ, ಸೊ ಈ ವರದಿ ಏನು ಮಾಡುತ್ತೆ ಚಾರ್ಲ್ಸ್ ವುಡ್ ವರದಿ, ಸೊ ಇವುಗಳಲ್ಲಿ ಬದಲಾವಣೆ ತಂದು ಇನ್ನೂ ಅತಿ ಹೆಚ್ಚು ಶಿಕ್ಷಣ ಪ್ರಚಾರಕ್ಕೆ ಒಂದು ಹೆಸರುವಾಸಿ ಆಗುತ್ತೆ. ಸೊ ಹಾಗಿದ್ಮೇಲೆ ಯಾವೆಲ್ಲ ಅಂಶಗಳನ್ನು ಇದು ವರದಿಯಲ್ಲಿ ನೀಡಿತು ಅಂತಂದರೆ, ಸೊ ಈ ಹಿಂದಿನ ವರದಿಯಲ್ಲಿ ಅಂತಂದರೆ ಮೆಕಾಲೆ ವರದಿ ಏನಾಗಿತ್ತು ಅಂತಂದರೆ ಸರ್ಕಾರ ಹೇಳಿತ್ತು ಅಂದರೆ ಶಿಕ್ಷಣ ಭಾಷೆಗೆ ಆದ್ಯತೆಯನ್ನು ಕೊಡ್ರಿ ಅಂತೇಳಿ. ಸೊ ಆ ಮೂಲಕ ಆವಾಗ 1834ರಿಂದ 54ರವರೆಗೆ ಏನು ಮಾಡಿದರು ಅಂತಂದರೆ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದರು, ಅದು ಇಂಗ್ಲೀಷ್ ಶಿಕ್ಷಣಕ್ಕೆ. ಸೊ ಈ ವರದಿ ಏನು ಮಾಡುತ್ತೆ ಅಂತಂದರೆ ಸರ್ಕಾರ ಇಂಗ್ಲೀಷ್ ಶಿಕ್ಷಣಕ್ಕೆ ಆದ್ಯತೆ ನೀಡಿದರೂ ಕೂಡ ದೇಶೀಯ ಭಾಷೆಗಳಿಗೆ ಏನು ಮಾಡಿರಿ ಅಂತಂದರೆ ದೇಶೀಯ ಭಾಷೆಯ ಒಂದು ಮಾಧ್ಯಮದಲ್ಲಿ ಕಲಿಯೋದಕ್ಕೆ ಅವರಿಗೆ ಅವಕಾಶ ಮಾಡಿ ಕೊಡ್ರಿ, ಆ ಮೂಲಕನೂ ಅವರು ಕಲೀಲಿ ಅಂಥೇಳಿ ಅಂದರೆ ದೇಶೀಯ ಭಾಷೆಗಳ ಮಾಧ್ಯಮಕ್ಕೆ ಈ ಮೂಲಕ ಅವಕಾಶವನ್ನು ನೀಡಿದರು. ಓಕೆ, ಆಮೇಲೆ ನಿರ್ದೇಶಕರ ಅಧೀನದಲ್ಲಿ ಎಷ್ಟೆಲ್ಲ ಪ್ರಾಂತ್ಯಗಳಿದಾವಲ್ಲ, ಅಂದರೆ ಪ್ರತಿಯೊಂದು ಪ್ರಾಂತ್ಯಕ್ಕೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯನ್ನು ನೀವೇನು ಮಾಡಿರಿ ಅಂತಂದರೆ ಸ್ಥಾಪನೆ ಮಾಡಿರಿ. ಈ ಶಿಕ್ಷಣ ಇಲಾಖೆಗೆ ಒಬ್ಬ ನಿರ್ದೇಶಕನನ್ನು ಆಯ್ಕೆ ಮಾಡಿರಿ. ಇವನೇನು ಮಾಡಬೇಕು ಅಂತಂದರೆ ಈ ಇಲಾಖೆಯ ಮುಖ್ಯಸ್ಥತೆಯನ್ನು ವಹಿಸ್ಕೋಬೇಕು, ಆ ಮೂಲಕ ಶಿಕ್ಷಣ ಪ್ರಚಾರ ಮಾಡಬೇಕು ಅಂಥೇಳಿ ಈ ಚಾರ್ಲ್ಸ್ ವುಡ್ ವರದಿಯಲ್ಲಿ ತಿಳಿಸ್ತಾನೆ. ಆಮೇಲೆ ಇನ್ನೊಂದು ಪ್ರಮುಖವಾದದ್ದು ಅಂತಂದರೆ ಲಂಡನ್ನ ವಿಶ್ವವಿದ್ಯಾಲಯ ಮಾದರಿಯಂತೆಯೇ ಭಾರತ ದೇಶದೊಳಗೆ ಕಲ್ಕತ್ತಾದಲ್ಲಿ, ಮದ್ರಾಸ್ನಲ್ಲಿ, ಆಮೇಲೆ ಬಾಂಬೆಯಲ್ಲಿ ಏನು ಮಾಡಿರಿ ಅಂತಂದರೆ ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡೋದಕ್ಕೆ ಅವಕಾಶ ಇರಬೇಕು, ಅದು ಲಂಡನ್ ವಿಶ್ವವಿದ್ಯಾಲಯ ಮಾದರಿಯಂತೆಯೇ ಇರಬೇಕು ಅಂತೇಳಿ. ಸೊ ಆ ಮೂಲಕ ಏನು ಮಾಡ್ತಾರೆ ಅಂತಂದರೆ 1857ರೊಳಗೆ ಕಲ್ಕತ್ತಾದಲ್ಲಿ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡ್ತಾರೆ. ಈ ಮೂಲಕ ಭಾರತ ದೇಶದಲ್ಲಿ ಸ್ಥಾಪನೆಯಾದಂತಹ ಪ್ರಥಮ ವಿಶ್ವವಿದ್ಯಾಲಯ ಯಾವುದಪ್ಪ ಅಂತಂದರೆ ಕಲ್ಕತ್ತಾ ವಿಶ್ವವಿದ್ಯಾಲಯ 1857. ಇದು KAS ಆಮೇಲೆ PSI ಈ ಥರದ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕ್ವಶನ್ ಆಗಿದೆ. ಓಕೆ, ಈ ಮೂಲಕ ಅಂದರೆ ಸ್ಥಾಪನೆಯಾದಂಥ ವಿಶ್ವವಿದ್ಯಾಲಯದಲ್ಲಿ ಕುಲಪತಿ ಮತ್ತು ಉಪಕುಲಪತಿ ಅಂಥೇಳಿ ಇವರ ಒಂದು ನೇತೃತ್ವದೊಳಗೆ ವಿಶ್ವವಿದ್ಯಾಲಯಗಳು ಏನು ಮಾಡಬೇಕು, ಕಾರ್ಯವನ್ನು ನಿರ್ವಹಿಸಬೇಕು ಅಂಥೇಳಿ ಮೆಕಾಲೆ ಇದು ಚಾರ್ಲ್ಸ್ ವುಡ್ ವರದಿ ಹೇಳುತ್ತೆ. ಸೊ ಪ್ರಸ್ತುತದಲ್ಲಿ ಹಾಗೇ ಇದೆ. ಇವಾಗ ವಿಶ್ವವಿದ್ಯಾಲಯ ಇದೆ ಅಂತಂದರೆ for example KUD Karnataka University of Dharwad, Karnataka University Dharwad ಇದೆಯಲ್ಲ, ಸೊ ಇದಕ್ಕೆ ಒಬ್ಬ ಉಪಕುಲಪತಿ VC ಅಂದರೆ ವೈಸ್ ಚಾನ್ಸಲರ್ ಇರ್ತಾನೆ. ಕುಲಪತಿ ಅಂತಂದರೆ ನಾವು ಪ್ರಸ್ತುತ ರಾಜ್ಯಪಾಲರನ್ನು ಎಲ್ಲ ವಿಶ್ವವಿದ್ಯಾಲಯದ ಕುಲಪತಿ ಅಂಥೇಳಿ ರಾಜ್ಯಪಾಲರಿಗೆ ಕರಿತೀವಿ. ಸೊ KVDಗೆ ಒಂದು ಮುಖ್ಯಸ್ಥತೆಯನ್ನಾಗಿ VCಯನ್ನಾಗಿ ಆಯ್ಕೆ ಮಾಡ್ತಾರೆ. ಸೊ ಈ ಥರ ಪ್ರಸ್ತುತದಲ್ಲಿಯೂ ಕೂಡ ಜಾರಿಯಲ್ಲಿದ್ದಾವೆ. ಸೊ ಹಾಗಾಗಿನೇ ಈ ಒಂದು ವರದಿ ತುಂಬ ಪ್ರಸಿದ್ಧವಾದದ್ದು. ಆಮೇಲೆ ಪ್ರಾಥಮಿಕ ಶಿಕ್ಷಣವನ್ನು ದೇಶೀಯ ಭಾಷೆಯಲ್ಲಿ ಕಲಿಯೋಕ್ಕೆ ಅವಕಾಶ ಕೊಡ್ರಿ. ಮಾಧ್ಯಮಿಕ ಶಿಕ್ಷಣವನ್ನು ಆಂಗ್ಲ ಭಾಷೆಯಲ್ಲಿ ಆದರೂ ಆಗಿರ್ಬೋದು ಅಥವಾ ದೇಶೀಯ ಭಾಷೆಯಲ್ಲಾಗಲಿ ಅವ್ರು ಕಲಿಯೋದಕ್ಕೆ ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ರಿ. ಆಮೇಲೆ ಕಾಲೇಜು ಶಿಕ್ಷಣ ಏನಿದೆಯಲ್ಲ ಅದನ್ನು ಇಂಗ್ಲೀಷ್ ಅಥವಾ ಆಂಗ್ಲ ಭಾಷೆಯಲ್ಲಿ ಕಲಿಯಲು ಅವ್ರಿಗೆ ಏನು ಮಾಡಿರಿ ಅಂತಂದರೆ ಅವಕಾಶ ಮಾಡಿಕೊಡ್ರಿ ಅಂಥೇಳಿ ಏನು ಮಾಡಿತು ಅಂತಂದರೆ ಚಾರ್ಲ್ಸ್ ವುಡ್ ವರದಿ ಹೇಳಿತ್ತು. ಸೊ ಪ್ರಸ್ತುತದಲ್ಲಿ ಇದೇ ಇದೆ, ಆದರೆ ಇಲ್ಲೇನಿದೆ ಅಂತಂದರೆ ಆಪ್ಷನ್ಸ್ ಇದಾವೆ. ನೀವೇನು ಮಾಡಿರಿ, ನಿಮ್ಗೆ ಯಾವ್ದು ಬೇಕಲ್ಲ ಅದನ್ನು ನೀವೇನು ಮಾಡಿಕೊಡ್ರಿ ಅಂತಂದರೆ ನೀವು ಚಾಯ್ಸ್ ಮಾಡಿಕೊಡ್ರಿ ಅಂಥೇಳಿ ಏನು ಮಾಡಿದ್ದಾರೆ ಅಂತಂದರೆ ಆಪ್ಷನ್ಸ್ ಕೊಟ್ಟಿದ್ದಾರೆ. ಓಕೆ, ಸೊ ಇನ್ನು ಪ್ರಮುಖವಾದಂಥದ್ದು ಅಂತಂದರೆ ಪ್ರಾಥಮಿಕ ಶಾಲೆಗಳನ್ನು ಹಳ್ಳಿಗಳಲ್ಲಿ ಇರಲಿ, ಪ್ರಾಥಮಿಕ ಶಾಲೆಗಳು ಹಳ್ಳಿಗಳಲ್ಲಿ ಇರಲಿ. ಯಾಕೆಂದರೆ ಸಣ್ಣ ಮಕ್ಕಳು ಇರ್ತಾರಲ್ಲ, ಸೊ ಕಲಿಯೋದಕ್ಕೆ ಏನಾಗಲಿ ಅಂತಂದರೆ ಅತಿ ಹೆಚ್ಚು ಅವಕಾಶ ಸಿಗಲಿ ಅಂಥೇಳಿ ಹಳ್ಳಿಗಳಲ್ಲಿರಲಿ. ಮಾಧ್ಯಮಿಕ ಶಾಲೆಗಳು ಆಮೇಲೆ ಕಾಲೇಜುಗಳು ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಇರಲಿ ಅಂಥೇಳಿ ಚಾರ್ಲ್ಸ್ ವುಡ್ ವರದಿ ಹೇಳುತ್ತೆ. ಆಮೇಲೆ ಶಾಲಾ ಕಾಲೇಜುಗಳನ್ನು ಸ್ಥಾಪನೆ ಮಾಡಲು ಖಾಸಗಿ ವ್ಯಕ್ತಿಗಳಿಗೆ ಏನು ಮಾಡಿರಿ ಅಂತಂದರೆ ಪ್ರೋತ್ಸಾಹ ಕೊಡಬೇಕು. ಅವ್ರಿಗೆ ಸರ್ಕಾರ ಏನು ಮಾಡಬೇಕು ಅಂತಂದರೆ ಅನುದಾನವನ್ನು ಕೊಡಬೇಕು. ಈ ಮೂಲಕ ಏನಾಗುತ್ತೆ ಅಂತಂದರೆ ಅತಿ ಹೆಚ್ಚು ಶಿಕ್ಷಣ ಪ್ರಚಾರ ಏನಾಗುತ್ತೆ ಅಂತಂದರೆ ಆಗುತ್ತೆ. ಈ ಮೂಲಕ ಶಿಕ್ಷಣ ಕ್ಷೇತ್ರ ಬೆಳೆಯುತ್ತೆ ಅಂಥೇಳಿ ಖಾಸಗಿ ವ್ಯಕ್ತಿಗಳಿಗೆ ಅವಕಾಶವನ್ನು ಮಾಡಿಕೊಟ್ರು. ಸೊ ಪ್ರಸ್ತುತದಲ್ಲಿಯೂ ಕೂಡ ಇದಿದೆ. ಯಾರು ಬೇಕಾದರೂ ಶಾಲೆಗಳನ್ನು ಸ್ಥಾಪನೆ ಮಾಡುವಂಥ ಅಧಿಕಾರ ಹಕ್ಕು ಕೂಡ ಪ್ರಸ್ತುತದಲ್ಲಿಯೂ ಕೂಡ ಇದೆ. ಸೊ ಅವರಿಗೆ ಅನುದಾನವನ್ನು ಕೂಡ ಸರ್ಕಾರ ಈಗಲೂ ಕೂಡ ಕೊಡ್ತಿದ್ದಾವೆ. ಸೊ ಆಮೇಲೆ ನೆಕ್ಸ್ಟ್ ಅಂತಂದರೆ ಶಿಕ್ಷಕರಿಗೆ ಇಂಗ್ಲೀಷ್ ಮಾದರಿಯಲ್ಲಿ ತರಬೇತಿಯನ್ನು ಕೊಡುವುದು. ಇವಾಗಲೂ ಕೂಡ ಪ್ರಸ್ತುತದಲ್ಲಿ ಶಿಕ್ಷಕರಿಗೆ ತರಬೇತಿಯನ್ನು ಕೊಡ್ತಾರೆ, ಇವಾಗಲೂ ಕೂಡ ಇದು ಪ್ರಸಿದ್ಧಿಯಲ್ಲಿದೆ. ಆಮೇಲೆ ಶಿಕ್ಷಕರಿಗೆ ಶಿಷ್ಯ ವೇತನವನ್ನು ನೀಡುವುದು, ಆಮೇಲೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ನೀಡುವುದು, ಸ್ಕಾಲರ್ಶಿಪ್ ಅಂತೇಳಿ ಕೊಡ್ತಾರೆ, ಆಮೇಲೆ ಸ್ಟೈಪಂಡ್ ಅಂತೇಳಿ ಕೊಡ್ತಾರೆ, ಆಮೇಲೆ ಪ್ರೋತ್ಸಾಹಧನ ಅಂತೇಳಿ ಕೊಡ್ತಾರೆ. ಎಲ್ಲ ಥರದ ಪ್ರಸ್ತುತದಲ್ಲಿ ಕೂಡ ಅವಕಾಶಗಳಿದ್ದಾವೆ ವಿದ್ಯಾರ್ಥಿ ವೇತನವನ್ನು ಪಡೆಯೋದಕ್ಕೆ. ಆಮೇಲೆ ಸ್ತ್ರೀ ಶಿಕ್ಷಣಕ್ಕೆ ಮಹತ್ವವನ್ನು ಕೊಡುವುದು, ಇದು ಕೂಡ ಪ್ರಸ್ತುತದಲ್ಲಿ ಇದೆ. ಅಂದರೆ ಪ್ರತಿಯೊಬ್ಬರಿಗೆ ಶಿಕ್ಷಣ ಕೊಡಲು ಏನಿದೆ ಅಂತಂದರೆ ಆದ್ಯತೆಯನ್ನು ಕೊಡ್ರಿ ಅಂಥೇಳಿ ಚಾರ್ಲ್ಸ್ ವುಡ್ ವರದಿ ಹೇಳುತ್ತೆ. ಆಮೇಲೆ ಮಾಧ್ಯಮಿಕ ಮತ್ತು ಉನ್ನತ ವರ್ಗದವರಿಗೆ ಮಾತ್ರ ಸೀಮಿತವಾಗಿದ್ದಂಥ ಶಿಕ್ಷಣವನ್ನು ಎಲ್ಲರಿಗೆ ಅವಕಾಶ ಕೊಡ್ರಿ ಅಂಥೇಳಿ ಈ ಚಾರ್ಲ್ಸ್ ವುಡ್ ವರದಿ ಹೇಳುತ್ತೆ. ಸೊ ಆವಾಗ ಮಧ್ಯಮ ವರ್ಗ, ಮೇಲ್ವರ್ಗದವರಿಗೆ ಮಾತ್ರ ಇತ್ತು, ಮಹಿಳೆಯರಿಗೆ ಮತ್ತು ದಲಿತರಿಗೆ ಇರ್ತಾ ಇರಲಿಲ್ಲ. ಸೊ ಈಗ ಆ ರೀತಿ ಭೇದ ಭಾವ ಬೇಡ, ಎಲ್ಲರೂ ಕೂಡ ಶಿಕ್ಷಣವನ್ನು ಪಡೆಯಲಿ ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ಎಲ್ಲರಿಗೂ ಕೂಡ ಅವಕಾಶವನ್ನು ಕೊಡ್ತಾರೆ. ಓಕೆ, ಆಮೇಲೆ ಪ್ರತಿಯೊಂದು ವಿಶ್ವವಿದ್ಯಾಲಯ ಒಬ್ಬ ಉಪಕುಲಪತಿಯನ್ನು ಹೊಂದುವುದು ಕಡ್ಡಾಯವಾಗಿ. ಸೊ ಪ್ರಸ್ತುತದಲ್ಲಿಯೂ ಪ್ರತಿಯೊಂದು ವಿಶ್ವವಿದ್ಯಾಲಯಗಳು ಉಪಕುಲಪತಿಗಳನ್ನು ಹೊಂದೇ ಹೊಂದಿರ್ತವೆ. ಆಮೇಲೆ ಪ್ರಾಥಮಿಕ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡುವುದು. ಸೊ ಇವಾಗ ಪ್ರಸ್ತುತದಲ್ಲಿ ಇದನ್ನು ಕಡ್ಡಾಯವಾಗೇ ಮಾಡಿದ್ದಾರೆ. ಕಡ್ಡಾಯ ಶಿಕ್ಷಣ 6ರಿಂದ 14 ವರ್ಷದ ಮಕ್ಕಳಿಗೆ ಪಾಲಕರು ಏನು ಮಾಡಬೇಕು ಅಂತಂದರೆ ಕಡ್ಡಾಯವಾಗಿ ಶಿಕ್ಷಣವನ್ನು ಒದಗಿಸಬೇಕು. ಸೊ ಇದನ್ನು ಸಂವಿಧಾನದಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಕಡ್ಡಾಯವಾಗಿ ಮಾಡಿದ್ದಾರೆ. ಓಕೆ, ಸೊ ಈ ಎಲ್ಲ ಅಂಶಗಳು ಇರೋದ್ರಿಂದನೇ ಈ ವರದಿಯನ್ನು ಭಾರತದಲ್ಲಿ ಇಂಗ್ಲೀಷ್ ಶಿಕ್ಷಣದ ಮ್ಯಾಗ್ನಾ ಕಾರ್ಟ್ ಅಂತ ಹೇಳಿ ಕರೀತಾರೆ. ಸೊ ಈ ವರದಿಯನ್ನು ಲಾರ್ಡ್ ಡಾಲ್ ಹೌಸ್ ಏನು ಮಾಡ್ತಾನೆ ಅಂತಂದರೆ 1854ರಲ್ಲಿ ಸಲ್ಲಿಸಿದಂಥ ವರದಿಯನ್ನು 1855ರಲ್ಲಿ ಏನು ಮಾಡ್ತಾರೆ ಅಂತಂದರೆ ಒಪ್ಪಿ ಜಾರಿಗೆ ತೆಗೆದುಕೊಂಡು ಬರ್ತಾರೆ. ಓಕೆ, ಇಷ್ಟು ಚಾರ್ಲ್ಸ್ ವುಡ್ಡನ ವರದಿ. ಸೊ ಇನ್ನು ನೆಕ್ಸ್ಟ್ ಬ್ರಿಟಿಷರು ಜಾರಿಗೆಗೊಳಿಸಿದಂತಹ ಆಧುನಿಕ ಶಿಕ್ಷಣ ನೀತಿಯ ಪರಿಣಾಮಗಳು ಏನಾಗ್ತವೆ ಅಂತಂದರೆ, ಶಿಕ್ಷಣ ಕೊಡೋದ್ರಿಂದ ಆದಂಥ ಪರಿಣಾಮಗಳು ಏನಂತಂತಂದರೆ ಪ್ರತಿಯೊಬ್ಬರಿಗೆ ಏನಾಗುತ್ತೆ ಅಂತಂದರೆ ಪ್ರತಿಯೊಬ್ಬರಿಗೆ ಪ್ರಸ್ತುತದಲ್ಲಿ ಏನು ನಡೀತಾ ಇದೆ ಅಂಥೇಳಿ ಜ್ಞಾನವನ್ನು ಪಡಿಬೋದು, ಹೌದಾ? ಆಮೇಲೆ ಪಾಶ್ಚಿಮಾತ್ಯ ಮತ್ತು ಪೌರಾತ್ಯದ ಸಾಹಿತ್ಯ ವಿಜ್ಞಾನಗಳ ಬಗ್ಗೆ ಜ್ಞಾನವನ್ನು ಗೊತ್ತಾಗುತ್ತೆ. ಆಮೇಲೆ ನಮ್ಮ ದೇಶದ ಪ್ರಜೆಗಳಿಗೆ ಯಾವ ದೇಶದಲ್ಲಿ ಒಂದು ರಾಷ್ಟ್ರೀಯ ಚಳುವಳಿಗಳಾಗ್ತಾವಲ್ಲ, ಸೊ ಅದು ಒಂದು ಚಳುವಳಿಯ ಒಂದು ಮನೋಭಾವನೆ ಬೆಳೀತೈತಿ. ನಮ್ಮ ದೇಶದಲ್ಲಿ ಆದಂಥ ಬದಲಾವಣೆಗಳು ಗೊತ್ತಾಗ್ತವೆ. ಸೊ ಪ್ರಚಲಿತ ಘಟನೆಗಳು ಗೊತ್ತಾಗ್ತವೆ. ಓಕೆ, ಈ ಥರ ಏನಾಗುತ್ತೆ ಅಂತಂದರೆ ಆಧುನಿಕ ಶಿಕ್ಷಣದ ಒಂದು ಪರಿಣಾಮಗಳು ಭಾರತದಲ್ಲಿ ಆಗ್ತವೆ. ಓಕೆ, ಇಷ್ಟು ನಿಮ್ಮದು ಭಾರತದಲ್ಲಿ ಬ್ರಿಟಿಷರ ಆಧುನಿಕ ಶಿಕ್ಷಣ ನೀತಿ. ಇನ್ನು ನೆಕ್ಸ್ಟ್ ಬರುವಂಥದ್ದು ಅಂತಂದರೆ ಸಂವಿಧಾನಿಕ ಬೆಳವಣಿಗೆ. ಸಂವಿಧಾನಿಕ ಬೆಳವಣಿಗೆ ಯಾವ ರೀತಿ ಬ್ರಿಟಿಷರು ಸಂವಿಧಾನಿಕ ಬೆಳವಣಿಗೆಯನ್ನು ಮಾಡಿದರು ಅನ್ನೋದನ್ನು ಮುಂದಿನ ಕ್ಲಾಸಲ್ಲಿ ನೋಡ್ತಾ ಬರೋಣ.